ಈ ಜಾಗದ ಡಾಕ್ಯುಮೆಂಟೇಶನ್ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ ಎ ಖಾತಾ ಬರುತ್ತೆ, BMICAPA and RERA approved ಆಗಿರುತ್ತೆ. ಸೊ ಪ್ರತಿಯೊಂದು ಸೈಟ್ಸ್ಗಳನ್ನು ನಿಮಗೆ ಎ ಖಾತಾದಲ್ಲಿ ಸಿಗುತ್ತೆ. ಸೊ ಎ ಖಾತಾ ಸೈಟ್ಸ್ ಆಗಿರೋದ್ರಿಂದ ಪ್ರತಿಯೊಂದು ಲೀಡಿಂಗ್ ಬ್ಯಾಂಕ್ಸ್ಗಳಿಂದ ನಿಮಗೆ ಲೋನ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ಅದರಲ್ಲಿ SBI ಕೂಡ ಒಂದಾಗಿರುತ್ತೆ. ಟೋಟಲ್ ಅಮ್ಯುನಿಟೀಸ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ 1.5 lakh litres overhead water tank ಇದೆ. ಆ್ಯಂಡ್ ಎಲೆಕ್ಟ್ರಿಸಿಟಿ ಕಂಪ್ಲೀಟ್ ಆಗಿ ಅಂಡರ್ಗ್ರೌಂಡ್ ಕೇಬಲಿಂಗ್ ಆಗಿದೆ. ಆ್ಯಂಡ್ ಪ್ರತಿಯೊಂದು ಸೈಟ್ಗೂ ಕೂಡ ನಿಮಗೆ ಇಂಡಿವಿಜುವಲ್ ವಾಟರ್ ಸಪ್ಲೈ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ 4 ಪಾರ್ಕ್ ಇರುತ್ತೆ ಮತ್ತು ಸಿವಿಕ್ ಕಮ್ಯುನಿಟೀಸ್ ಕೂಡ ಇರುತ್ತೆ. ಸ್ಟ್ರೀಟ್ ಲೈಟ್ ಪೋಲ್ಸ್ಗಳನ್ನು ಕೂಡ ಇನ್ಸ್ಟಾಲ್ ಆಗಿದೆ. ಅದ್ರ ಜೊತೆಗೆ ಪ್ರತಿಯೊಂದು ರೋಡ್ಸನ್ನು ಕೂಡ ಟಾರ್ ರೋಡ್ ಆಗಿದೆ. ಆ್ಯಂಡ್ 33 ಫೀಟ್ ನಿಮಗೆ ರೋಡ್ಸ್ಗಳು ಬರುತ್ತೆ. ಪ್ರತಿಯೊಂದು ಮನೆಗೂ ಕೂಡ ಕಾರ್ ರ್ಯಾಂಪಿಂಗ್ ಇರುತ್ತೆ. ಸೊ ಈ ಜಾಗದ ಮೇಲೆ ನಾನು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದರೆ ನೆಕ್ಸ್ಟ್ ದುಪ್ಪಟ್ಟಾಗೋದು ಯಾಕೆ ಅಂತ ಹೇಳಿದ್ರೆ ಸರೌಂಡಿಂಗ್ಸಲ್ಲಿ ಆಗ್ತಾರಂಥ ಒಂದು ಡೆವಲಪ್ಮೆಂಟ್ಸ್ಗೆ. So KHB layout, Karnataka housing board layout ಬಂದು ನಿಮಗೆ ಇಲ್ಲಿಂದ ಜಸ್ಟ್ 500 ಮೀಟರ್ಸ್ ಇದೆ. ಸೊ ಅಲ್ಲಿ 10,000 ಮನೆಗಳು ಬರ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲೇ ಆಪೋಸಿಟ್ನಲ್ಲಿ ನಿಮಗೆ 500 ವಿಲಾಸ್ಗಳು ಕನ್ಸ್ಟ್ರಕ್ಟ್ ಆಗ್ತಾ ಇದೆ BGSದು. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ನಿಮಗೆ BDA ಅಪಾರ್ಟ್ಮೆಂಟ್ಗಳು ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಜಾಗದ ಮೇಲೆ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದರೆ ನೆಕ್ಸ್ಟ್ ನಾಳೆಗೆ ದುಪ್ಪಟ್ಟಾಗೋದು ಗ್ಯಾರಂಟಿ. ಇಲ್ಲಿಂದ ಜಸ್ಟ್ 5 to 10 minutes ಅಲ್ಲಿ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇದೆ. ಅಂಡ್ BMTC ಬಸ್ಗಳು ಪ್ರತಿ 15 ನಿಮಿಷಕ್ಕೂ ಕೂಡ ಬರುತ್ತೆ. ಅಂಡ್ ಇಲ್ಲಿಂದ RR Nagar dental college ಮತ್ತೆ RR ನಗರ ಹಾಸ್ಪಿಟಲ್ ಬಹಳಷ್ಟು ಹತ್ರದಲ್ಲೇ ಇದೆ. ಏಕಾತ ಇರುವಂತಹ ಈ ಸೈಟ್ಗಳನ್ನ ನೀವು ಕೇವಲ 1 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಬುಕ್ ಮಾಡ್ಕೊಬಹುದು. ಅದಾದ್ಮೇಲೆ ನಿಮಗೆ ಯಾವುದೇ ರೀತಿಯಾದಂಥ ಲೋನ್ಸ್ಗಳನ್ನ ನೀವು ತಗೊಂತೀರಾ ಅಂತ ಹೇಳಿದ್ರೆ 80% ಲೋನ್ ಅಪ್ರೂವಲ್ಸ್ ಆಗುತ್ತೆ, 20% ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬ ಗ್ರಾಹಕನು ಶ್ರೀನಿಧಿ ಲೇಔಟ್ನ ಯಾಕೆ ಚೂಸ್ ಮಾಡಬೇಕು ಅಂತ ಹೇಳಿದ್ರೆ, ಶ್ರೀನಿಧಿ ಲೇಔಟ್ ಅವರ 18th project ಇದು. 17 ಸಕ್ಸಸ್ಫುಲ್ ಪ್ರಾಜೆಕ್ಟ್ಸ್ನ ಕಂಪ್ಲೀಟ್ ಮಾಡಿದಾದ ಮೇಲೆ ಇವಾಗ 18th ಪ್ರಾಜೆಕ್ಟ್ಗೆ ಕೈ ಹಾಕಿದ್ದಾರೆ. ಸೊ ಅದರಲ್ಲೂ ಕೂಡ 60 ಸೈಟ್ಸ್ಗಳು ಸೇಲ್ ಆಗಿದೆ, ಇನ್ನು ಕೆಲವೇ ಕೆಲವು ಸೈಟ್ಸ್ಗಳು ಬಾಕಿ ಇದೆ. ಸೊ ಹಾಗಾಗಿ ಈ ಒಂದು ಸೈಟ್ನ ನೀವು ನಿಮ್ದಾಗಿಸ್ಕೊಳ್ಬೋದು, because Srinidhi layout ಅವರು ವಿಶ್ವಾಸಕ್ಕೆ ಒಂದು ಒಳ್ಳೆ ಹೆಸರು ಅಂತಲೇ ಹೇಳ್ಬೋದು. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Cycle Gap Media YouTube channel. ನಾನು ಆಂಕರ್ ರಂಗನಾಥ್ ಗೌಡ. ಬೆಂಗಳೂರಿನಲ್ಲಿ ನಂದೇ ಆದಂಥ ಒಂದು ಸೈಟ್ನ ತಗೊಬೇಕು, ನಾನು ಕೂಡ ಮನೆ ಕಟ್ಟಿಸ್ಬೇಕು ಅಂತ ಬಹಳಷ್ಟು ಜನ ಕನಸನ್ನ ಕಂಡಿರ್ತೀರ. ಬಟ್ ಆದರೆ ಇವಾಗಿರುವಂಥ ಬೆಲೆನಲ್ಲಿ ಬೆಂಗಳೂರಿನಲ್ಲಿ ಒಂದು ಅಂಗೈಯಷ್ಟು ಜಾಗನೂ ಕೂಡ ನೀವು ತಗೊಳ್ಳೋದಕ್ಕಾಗಲ್ಲ. ಆದರೆ ಈ ಜಾಗ ಸಿಟಿ ಲಿಮಿಟ್ಸ್ಗೆ ಹತ್ತಿರವಾಗಿರುವಂಥದ್ದು. ಆ್ಯಂಡ್ ಇಲ್ಲಿಂದ ನಿಮಗೆ ಬಸ್ ಸ್ಟಾಪು, ರೈಲ್ವೆ ಸ್ಟೇಷನ್ನು ಮತ್ತು ಹಾಸ್ಪಿಟಲು, ಸ್ಕೂಲು, ಕಾಲೇಜಸ್ಸು ಭಾಳಷ್ಟು ಹತ್ತಿರದಲ್ಲೇ ಸಿಗುತ್ತೆ. ಎಸ್, ಈ ಜಾಗ ಒಂದು ಕುಂಬಳಗೋಡ್ನಲ್ಲಿದೆ. ಸೊ ಶ್ರೀನಿಧಿ ಲೇಔಟ್ ಅವರ ಕುಂಬಳಗೋಡ್ ಪ್ರಾಜೆಕ್ಟನ್ನು ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀನಿ. ಬಟ್ ಆದರೆ ನೀವು ಇವತ್ತು ಇನ್ವೆಸ್ಟ್ ಮಾಡ್ತಿರೋಂಥ ಒಂದು ಲಕ್ಷ ಮುಂದಕ್ಕೆ ಕೋಟಿ ಆದರೂ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸರೌಂಡಿಂಗ್ಸ್ನ ಡೆವಲಪ್ಮೆಂಟ್ ಆಗಿದೆ. ಸೊ ಹಾಗಾದ್ರೆ ಈ ಜಾಗದ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ, ಬನ್ನಿ ಹಾಗಾದ್ರೆ. ಎಸ್, ಹಾಗಾದ್ರೆ ಶ್ರೀನಿಧಿ ಲೇಔಟ್ ಇಂದ ಸುನೀಲ್ ಅವರು ಇದ್ದಾರೆ, ಅವ್ರನ್ನ welcome ಮಾಡೋಣ ಬನ್ನಿ ಹಾಗಾದ್ರೆ. Yes sir, hi.
Hi sir.
ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಆರಾಮ್ ಸರ್.
So well, Srinidhi layout ಅಂತ ಹೇಳಿದ ತಕ್ಷಣ ನಮಗೆ ಇಲ್ಲಿ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿ ಗೊತ್ತಾಗ್ತಾ ಇದೆ. ಅಂಡ್ ಇಲ್ಲಿ ಟೋಟಲ್ ಆಗಿ ಎಷ್ಟು ಸೈಟ್ಗಳಿದೆ ಸರ್?
ಟೋಟಲ್ ಆಗಿ 113 ಪ್ಲಾಟ್ಸ್ ಇದೆ ಸರ್.
ಓಕೆ, ಅಂಡ್ ಜನರಿಗೆ ಇನ್ನೊಂದು ಕ್ಯೂರಿಯಾಸಿಟಿ ಏನು ಅಂತ ಹೇಳಿದ್ರೆ, ಪ್ರೈಸ್ ಬಗ್ಗೆ ತುಂಬಾನೇ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ವಿಡಿಯೋನ ಕಡೆ ತನಕ ನೋಡಿದ್ರೆ ನಿಮಗೆ ಪ್ರೈಸ್ ಎಷ್ಟು ಅಂತ ಹೇಳಿ ಗೊತ್ತಾಗುತ್ತೆ per square feet. And yes sir, so ಆಗಿರುವಂಥ ಡೆವಲಪ್ಮೆಂಟ್ಸ್ಗಳನ್ನ ನಾವು ಸುತ್ತಮುತ್ತ ನೋಡ್ತಾ ಇರಬೇಕು ಅಂತ ಹೇಳಿದಾಗ, ಸೊ ಇಷ್ಟು ಡೆವಲಪ್ ಆಗಿರುವಂಥ ಒಂದು ಲೇಔಟ್ ಅತ್ಯಂತ ಆಕರ್ಷಕವಾಗಿರುವಂಥ ಒಂದು ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ, ಅದು ಸಿಟಿಗೆ ಹತ್ರದಲ್ಲಿ. ಸೊ ನಾನು ಈ ಜಾಗದಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಸರ್?
ಸರ್, ಈ ಜಾಗದಲ್ಲಿ ನೀವು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂತಂದರೆ, ನಿಮಗೆ ಈ ಜಾಗ ಬಂದ್ಬಿಟ್ಟು approximately within 2 to 3 years ನಿಮಗೆ BBMP limit ಸೇರ್ಕೊಳ್ಳುತ್ತೆ ಒಂದು.
ಓಕೆ.
ಇದು BMICP ಮತ್ತು ರೇರಾ ಅಪ್ರೂವ್ಡು.
ಓಕೆ.
ನಿಮಗೆ ನಾರ್ಮಲ್ ಕನ್ವರ್ಷನು ರೆವೆನ್ಯೂ ಸೈಟ್ ಅಂತ ತೊಗೊಂಡ್ರೆ ನಿಮಗೆ ನಾವು ಕೊಡ್ತಾ ಇರೋ ಡೆವಲಪ್ಮೆಂಟ್ ಸಿಗಲ್ಲ, ಡಾಕ್ಯುಮೆಂಟ್ ಕ್ಲಿಯರ್ ಇರಲ್ಲ, ಎಷ್ಟೋ ಪ್ರಾಪರ್ಟಿಗಳಿಗೆ ಲೋನ್ ಆಗಲ್ಲ. ಈ ಪ್ರಾಪರ್ಟಿಗೆ ನಿಮಗೆ 100% ಲೋನ್ ಆಗುತ್ತೆ.
Okay.
Any bank, State Bank of India ತಗೊಳ್ಳಿ, HDFC, Axis, ಯಾವ ಬ್ಯಾಂಕಿಂದ ಲೋನ್ ಆಗುತ್ತೆ.
Okay.
ಡೆವಲಪ್ಮೆಂಟ್ ವೈಸ್ ನೋಡಿದ್ರೆ ನೀವು ನೋಡ್ಬೋದು, underground cabling, water connection, drainage, sewage, STP, over tank, all the development is already done.
Yes, and connection ಬಗ್ಗೆ ಮಾತಾಡ್ತೀವಿ ಅಂದರೆ, ಸೊ ಪೂರ್ತಿ ಎಲ್ಲದನ್ನು ಕೂಡ ನಾವು ಇಲ್ಲೇ ನೋಡ್ಬೋದು. ಪ್ರತಿಯೊಂದು ಸೈಟ್ಗೂ ಕೂಡ ನಂಬರಿಂಗ್ನು ಕೂಡ ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ನೀವು ವಾಟರ್ ಸಪ್ಲೈನು ಕೂಡ ನೋಡ್ಬೋದು. ಪ್ಲಸ್ ಪೋಲ್ಸ್ ಇನ್ಸ್ಟಾಲ್ ಆಗಿದೆ. ಸೊ ಸ್ಟ್ರೀಟ್ ಲೈಟ್ಸು ನೀವು ನೋಡ್ಬೋದು. ಸ್ಟ್ರೀಟ್ ಲೈಟ್ಸಿಗೆ ಎಲ್ಲದನ್ನು ಕೂಡ 100% ರೆಡಿ ಇದೆ. ವೆಲ್, ಇವಾಗ ಪ್ರೀ ಡೆವಲಪ್ಮೆಂಟಿಗೆ ನೀವು ಈ ಒಂದು ಒಂದೊಂದು ಸೈಟ್ನ ಎಷ್ಟಕ್ಕೆ ಮಾರಿದ್ರಿ ಸರ್?
2400ಗೆಲ್ಲ ಮಾರಿದ್ದೀವಿ.
ಓಕೆ, ಸೊ ಹಾಗಾದ್ರೆ ಇವಾಗ ಅಪ್ರಿಸಿಯೇಷನ್ ಆಗಿರುವಂಥದ್ದನ್ನು ಕೂಡ ಇರುತ್ತೆ. ಸೊ ಕನೆಕ್ಟಿವಿಟಿ ಅಂತ ಬಂದ್ರೆ ಸರ್, ಇವಾಗ ಜನಕ್ಕೆ ತುಂಬಾನೇ ಬೇಸಿಕ್ ಆಗಿ ಬೇಕಾಗಿರೋದು ಬಸ್ ಸ್ಟಾಪ್ಸು, ರೈಲ್ವೆ ಸ್ಟೇಷನ್ಸು, ಮತ್ತೆ ಹಾಸ್ಪಿಟಲ್ಗಳು, ಪೆಟ್ರೋಲ್ ಬಂಕು, ಇದೆಲ್ಲದನ್ನು ಕೂಡ ರೆಗ್ಯುಲರ್ ಆಗಿ ಬೇಕೇ ಬೇಕು. ಸೊ ಸ್ಕೂಲು, ಕಾಲೇಜಸ್ ಇದೆಲ್ಲದನ್ನು ಕೂಡ ಇದ್ದೇ ಇರುತ್ತೆ. ಸೊ ಇಲ್ಲಿಂದ ಎಷ್ಟು ಹತ್ರದಲ್ಲಿ ಕನೆಕ್ಟಿವಿಟಿ ಇದೆಲ್ಲದನ್ನು ಕೂಡ ಇದೆ?
ಸರ್, ಇಲ್ಲಿಂದ ಕನೆಕ್ಟಿವಿಟಿ ಅಂದರೆ ನಿಮಗೆ ಒಂದು 10 ಮಿನಿಟ್ಸಲ್ಲಿ ನಿಮಗೆ 10 ಮಿನಿಟ್ಸ್ ಡ್ರೈವ್ಗೆ ನಿಮಗೆ ಮೆಟ್ರೋ ಸ್ಟೇಷನ್ ಸಿಗುತ್ತೆ.
ಓಕೆ.
ಜಸ್ಟ್ 300 ಮೀಟರ್ಸ್ ಅವೇನಲ್ಲಿ ನಿಮಗೆ ಬಸ್ ಸ್ಟಾಪ್ ಇದೆ, BMTC bus stop ಇದೆ. ಎವ್ರಿ 15 ಮಿನಿಟ್ಸ್ಗೊಂದು ಬಸ್ ಬರುತ್ತೆ. BMTC bus ಬರುತ್ತೆ ಈ ರೂಟಲ್ಲಿ. ಕಾಲೇಜಸ್, ಸ್ಕೂಲ್ಸ್ ಅಂತ ತಗೊಂಡ್ರೆ ನಿಮ್ಗೆ ಇಲ್ಲಿಂದ ಒಂದು 3-4 ಕಿಲೋಮೀಟರ್ ಸರೌಂಡಿಂಗ್ನಲ್ಲಿ ನಿಮಗೆ ಕ್ರೈಸ್ಟ್ ಯೂನಿವರ್ಸಿಟಿ ಇದೆ, ಮಾರಿಗೋಲ್ಡ್ ಸ್ಕೂಲ್ ಇದೆ, ಡಾನ್ ಬಾಸ್ಕೋ ಇದೆ, ರಾಜರಾಜೇಶ್ವರಿ ಮೆಡಿಕಲ್ ಆ್ಯಂಡ್ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಡೆಂಟಲ್ ಕಾಲೇಜ್ ಇದೆ, BGS Architecture and Engineering College ಇದೆ, ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ. ಈ ಸರೌಂಡಿಂಗ್ನಲ್ಲಿ ನಿಮಗೆ very well known and well reputed education Institutions ಇದೆ.
okay. ಇನ್ಸ್ಟಿಟ್ಯೂಷನ್ಸ್ ಇದೆ. ವೆಲ್, ಸೊ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇಂದ ಜಸ್ಟ್ 10 ಮಿನಿಟ್ಸ್ ಡ್ರೈವ್ ಆಗಿರೋದ್ರಿಂದ ನೀವು ಈ ಒಂದು ಜಾಗಕ್ಕೆ ನೀವು ಮೆಟ್ರೋ ಸ್ಟೇಷನ್ ಇಂದ ಬರ್ತೀರಾ ಅಂತ ಹೇಳಿದ್ರು ಹತ್ರ ಇದೆ. ಮತ್ತೆ ಎವ್ರಿ 15 ಮಿನಿಟ್ಸ್ ಒಂದು BMTC bus ನಿಮಗೆ ಇಲ್ಲಿಂದ ಕನೆಕ್ಟಿವಿಟಿ ಇದೆ. ಸೊ ಪ್ರತಿಯೊಬ್ಬರು ಕೂಡ ಇವಾಗ ಸೈಟ್ನ ತಗೊಂಡಿದ್ದಾಗಿದ ತಕ್ಷಣನೇ ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಅಂತ ಅಂದ್ಬಿಟ್ಟು ಹೇಳಿ ಇರೋ ಜಾಗದಲ್ಲಿ ನಾವು ಮನೆನ ಕಟ್ಕೊಂತೀವಿ ಅಂತ ಹೇಳಿದ ತಕ್ಷಣನೇ ಪ್ರತಿಯೊಬ್ಬರಿಗೂ ಈ ಒಂದು ಕನೆಕ್ಟಿವಿಟಿ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವಾಗ ಮನೆ ಕಟ್ಟಿಸ್ಕೊಳ್ಬೇಕು ಅಂತ ಹೇಳಿ ಅಂತ ಅನ್ನೋರಿಗೆ, ಇವಾಗ ನಾನು ತಗೊಂಡ್ಬಿಟ್ಟು ಇಮಿಡಿಯೇಟ್ ಮನೆ ಕಟ್ಟಿಸ್ಕೊಂತೀನಿ ಅಂತ ಹೇಳಿದ್ರೆ ಯಾವ ರೀತಿಯಾದಂಥ ಫೆಸಿಲಿಟೀಸ್ಗಳು ಅವೈಲೇಬಲ್ ಇದೆ ಸರ್ ನಿಮ್ಮ ಕಡೆಯಿಂದ?
ಸರ್, ಇವಾಗ ಏನಂತಂದ್ರೆ ಇದು ಆಲ್ರೆಡಿ G+2 approved. ಅಂತಂದ್ರೆ ಎಂಟೈರ್ ಲೇಔಟ್ ಅಲ್ಲಿ ನಿಮಗೆ ಮನೆ ಕಟ್ಟಬೇಕು ಅಂತಂತಂದ್ರೆ ಬೇರೆ ಏನು ಪರ್ಮಿಷನ್ ಬೇಕಾಗಿಲ್ಲ. ಜಸ್ಟ್ ಪಂಚಾಯತಿಯಿಂದ ಒಂದು ಪ್ಲಾನ್ ಅಪ್ರೂವಲ್ ತಗೊಂಡ್ರೆ ಸಾಕು.
Okay.
You can start construction any day. Remaining all the permissions we have already got.
ಓಕೆ, ಅಂಡ್ ಡಾಕ್ಯುಮೆಂಟೇಶನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಒಂದು ಜಾಗನ ತಗೊಂತಾರೆ ಅಂತ ಹೇಳಿದ್ರೆ ಅದನ್ನ ಫಸ್ಟು ಇನ್ವೆಸ್ಟಿಗೇಟ್ ಮಾಡ್ತಾರೆ, ಅಂದ್ರೆ ಡಾಕ್ಯುಮೆಂಟೇಶನ್ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಸೊ ಡಾಕ್ಯುಮೆಂಟೇಶನ್ಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಯಾವ ಖಾತಾ ಬರುತ್ತೆ ಇದು?
ಸರ್, ಇದು ಎ ಖಾತಾ ಪ್ರಾಪರ್ಟಿ.
ಓಕೆ, ಸೊ ಎ ಖಾತಾ ಬರುತ್ತೆ. ಅಂಡ್ ಲೋನ್ಸ್ಗಳ ಬಗ್ಗೆ ನಾವು ಇವಾಗ ಕೇಳ್ತೀವಿ ಅಂತ ಹೇಳಿದ್ರೆ, ಸೊ ತುಂಬಾ ಜನ EMIನಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಸೊ ಕೆಲವರಿಗೆ ಮಂತ್ಲಿ ಕಮಿಟ್ಮೆಂಟ್ಸ್ ಇರುತ್ತೆ. ಸೊ EMIನ ಹಾಕ್ಸ್ಕೊಂತಾರೆ ಅಂತ ಹೇಳಿದ್ರೆ ಲೋನ್ಸ್ಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡಬೇಕು ಅಂದ್ರೆ ಸರ್?
ಸರ್, ಲೋನ್ ಆಗುತ್ತೆ ನಿಮಗೆ State Bank of India, HDFC ಮತ್ತು ಆಕ್ಸಿಸ್ ಬ್ಯಾಂಕ್ ಇಂದ.
ಓಕೆ.
ಮಿನಿಮಮ್ ಮ್ಯಾಕ್ಸಿಮಮ್ ಒಂದು 80%ವರೆಗೂ ಲೋನ್ ಮಾಡಿಸ್ಬೋದು.
ಓಕೆ, 80% ಲೋನ್ ಆಗುತ್ತೆ. ಇನ್ನು ಮಿಕ್ಕಿದ 20% ಅವ್ರು ಡೌನ್ ಪೇಮೆಂಟ್ ಮಾಡಬೇಕಾಗಿರುತ್ತೆ. ವೆಲ್, ಸೊ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಬಂದ್ರೆ ಫ್ಯೂಚರ್ಗೆ ನಾನು ಯಾಕೆ ಈ ಒಂದು ಜಾಗದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಸರ್?
ಸರ್, ಈ ಜಾಗಕ್ಕೆ ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ, ಇವಾಗ ಸರೌಂಡಿಂಗ್ ಡೆವಲಪ್ಮೆಂಟ್ಸ್ ನೋಡಬೇಕು ಅಂತಂದ್ರೆ ನಿಮಗೆ ಇಲ್ಲಿಂದ ಜಸ್ಟ್ 500 ಮೀಟರ್ ಅವೇನಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡಿಂದ 10,000 ಹೌಸಸ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಆಲ್ರೆಡಿ ಜಾಗ ಎಲ್ಲ ಅಕ್ವೈರ್ ಮಾಡಿದ್ದಾರೆ. 650 acres development start ಆಗ್ತಾ ಇದೆ. ಇಲ್ಲಿಂದ ಜಸ್ಟ್ 200 ಮೀಟರ್ ಅಲ್ಲಿ ನಿಮಗೆ 500 ವಿಲ್ಲಾಸ್ ಬರ್ತಾ ಇದೆ BGS ಅವ್ರದ್ದು. ಇಲ್ಲಿಂದ ಒಂದು 500 ಮೀಟರ್ ಅಲ್ಲಿ ನಿಮಗೆ BDA apartment ಬರ್ತಾ ಇದೆ ಈ ಕಡೆ ಮತ್ತೆ ಈ ಕಡೆ. ಸೊ ಇದೆಲ್ಲ ಸರೌಂಡಿಂಗ್ ಡೆವಲಪ್ಮೆಂಟ್ ನೋಡಬೇಕಾದ್ರೆ ಇವಾಗಿನ ಲೆಕ್ಕದಲ್ಲಿ ಮಾತಾಡೋದಾದ್ರೆ ನಿಮ್ಗೆ ಲ್ಯಾಕ್ಸ್ ಟುಗೆದರ್ ಮಾತಾಡ್ತಾ ಇದ್ದೀರಾ. Within a 2 to 3 years ಸ್ಪ್ಯಾನಲ್ಲಿ you can multiply the cost.
Okay, so ಇವತ್ತು ಏನು ಲಕ್ಷಾನುಗಟ್ಟಲೆ ನೀವು ಇನ್ವೆಸ್ಟ್ ಮಾಡ್ತೀರಾ, ಅದು ಡೆಫಿನೆಟ್ ಆಗಿ ಇನ್ನೊಂದು ಸ್ವಲ್ಪ ವರ್ಷಗಳಾದ ನಂತರ ಮೇ ಬಿ ಈ ಒಂದು ಕೋಟಿ ಬರುವಂತ ಒಂದು ವ್ಯಾಲ್ಯೂನು ಕೂಡ ಈ ಒಂದು ಜಾಗಕ್ಕೆ ಇದೆ ಅಂತಾನೆ ಹೇಳ್ಬೋದು. Because ಆಗ್ತಾ ಇರುವಂತ ಒಂದು ಸರೌಂಡಿಂಗ್ಸ್ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ, ಅಫಿಷಿಯಲಿ ಅಪ್ರೂವ್ಡ್ ಆಗಿರುವಂತಹ KHB layout ಇನ್ನೇನು ರೆಡಿ ಆಗಿದೆ. ಸೊ ಆಲ್ಮೋಸ್ಟ್ ಒಂದು 10,000 ಹೌಸಸ್ಗಳಲ್ಲಿ ಬರುತ್ತೆ ಆ್ಯಂಡ್ ವಿಲ್ಲಾಸ್ಗಳನ್ನು ಕೂಡ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಜಾಗ ನಿಮಗೆ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ 100% ಹೇಳಿ ಮಾಡಿಸಿರುವಂಥದ್ದು. ವೆಲ್ ಸರ್, ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಟ್ಟಿದ್ರ. ಅಂಡ್ ಸೈಟ್ಗಳ ಎಲ್ಲ ಅದು ನಂಬರಿಂಗ್ ಆಗಿದೆ. ಟೋಟಲ್ ಆಗಿ ಎಷ್ಟು ಸೈಟ್ಸ್ಗಳು ಅವೈಲೇಬಲ್ ಇದೆ?
ಟೋಟಲ್ ಆಗಿ 113 ಮಾಡಿರೋದು. 113 ಅಲ್ಲಿ ಅಪ್ರಾಕ್ಸಿಮೇಟ್ಲಿ ಇನ್ನೊಂದು 15 ಯೂನಿಟ್ಸ್ ಅವೈಲೇಬಲ್ ಇದೆ. 50 units.
50 units available ಇದೆ.
50 ಯೂನಿಟ್ಸ್ ಅವೈಲೇಬಲ್ ಇದೆ.
ಓಕೆ, ಅಂಡ್ ಇವಾಗ ಆಲ್ರೆಡಿ ಕೆಲವರು ಬುಕ್ ಮಾಡ್ಕೊಂಡಿರೋರು ಕೂಡ ಇರ್ತಾರೆ, ಇನ್ ಕೆಲವರು ಬುಕ್ ಮಾಡ್ತಾ ಇರೋರು ಕೂಡ ಇವಾಗ ಇರ್ತಾರೆ. ಅಂಡ್ ಬುಕ್ ಮಾಡಬೇಕು, ನಾನು ಇವಾಗ ಬಂದು ಜಾಗನ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂಥ ಫೆಸಿಲಿಟೀಸ್ಗಳಿದೆ ಸರ್?
ಸರ್, ಫೆಸಿಲಿಟಿ ಅಂತಂತಂದ್ರೆ ಯಾರ್ಯಾರು ವಿಸಿಟ್ ಮಾಡಬೇಕು ಅಂತಾರೆ ಅವ್ರು ಡೈರೆಕ್ಟ್ ಆಗಿ ಲೇಔಟ್ ಬಂದು ವಿಸಿಟ್ ಮಾಡ್ಬೋದು. ಲೇಔಟಲ್ಲೇ ನಮ್ಮ ಆಫೀಸ್ ಇದೆ, ನಾವು ಇಲ್ಲಿ ಅವೈಲೇಬಲ್ ಇರ್ತೀವಿ all the 7 working days. Booking ಅಂತಂದ್ರೆ ನಾವು ಬುಕಿಂಗ್ ಅಮೌಂಟ್ ಬಂದ್ಬಿಟ್ಟು 1 ಲಕ್ಷ ತಗೋತೀವಿ. 10 ಡೇಸ್ ಟೈಮ್ ಕೊಡ್ತೀವಿ ನಿಮ್ಗೆ ಲೀಗಲ್ ವೆರಿಫಿಕೇಶನ್ಗೆ. ನಿಮ್ ಲೀಗಲ್ ವೆರಿಫಿಕೇಶನ್ ಎಲ್ಲ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ಸಪೋಸ್ ನಿಮ್ಗೆ ಲೀಗಲ್ ವೆರಿಫಿಕೇಶನ್ ಅಲ್ಲಿ ತೊಂದರೆ ಇದ್ರೆ ಅಥವಾ ಫಾರ್ ಎನಿ ಅದರ್ ರೀಸನ್ ನೀವು ಕ್ಯಾನ್ಸಲ್ ಮಾಡ್ಕೊಂಡ್ರೆ ನಿಮ್ಗೆ 1 ಲಕ್ಷ ರೂಪಾಯಿ 100% ರಿಫಂಡ್ ಕೊಡ್ತೀವಿ.
ಓಕೆ, ಯಾವುದೇ ಒಂದು ಜಾಗನ ನೀವು ಫಸ್ಟು ಬುಕ್ ಮಾಡ್ಕೊಬೇಕು ಅಂತ ಹೇಳಿದ್ರೆ 1 ಲಕ್ಷ ರೂಪಾಯಿನ ಈ ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅಂಡ್ ಅದನ್ನ ಬುಕ್ ಮಾಡ್ಕೊಂಡು ನೀವು ಲೀಗಲ್ನ ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡು ಅದಾದ್ಮೇಲೆ ನೀವು ಕ್ಲಿಯರೆನ್ಸ್ಗೆ ಹೋಗ್ಬೋದು. ಅಂಡ್ ಅದ್ರ ಜೊತೆಗೆ ಇನ್ ಕೇಸ್ ಏನಾದ್ರೂ ವಾಪಸ್ ತಗೊಂತಾರೆ ಅಂತ ಹೇಳಿದ್ರೆ 100% ರೀಫಂಡ್ ಇರುತ್ತೆ ಅಲ್ವಾ?
100%.
ಸೊ ಬೇರೆ ಕಡೆ ನಿಮಗೆ ಕೆಲವೊಂದು ಬುಕಿಂಗ್ ಅಮೌಂಟ್ನ ವಾಪಸ್ ಕೊಡೋದಿಲ್ಲ. ಬಟ್ ಆದರೆ ಇಲ್ಲಿ srinidhi layout ಅಲ್ಲಿ ನಿಮಗೆ ಇನ್ವೆಸ್ಟ್ ಮಾಡಿರುವಂಥ ಅಮೌಂಟ್ ಬುಕ್ಕಿಂಗಿಗೆ ಏನಿರುತ್ತೆ, I think ಯಾರೂ ಆ ಥರ ವಾಪಸ್ ಇಸ್ಕೊಳ್ಳೋಂಥವ್ರು ಇರೋದಿಲ್ಲ. ಬಟ್ ಇನ್ ಕೇಸ್ ನಿಮಗೆ ಡೌಟ್ ಇತ್ತು ಅಂತ ಹೇಳಿದ್ರು ಕೂಡ ಲೀಗಲ್ ವೆರಿಫಿಕೇಶನ್ ಆದಮೇಲೆ ನೀವೆಲ್ಲ ಕ್ಲಾರಿಫಿಕೇಶನ್ ತೊಗೊಬೋದು. ಆ್ಯಂಡ್ ಅದ್ರ ಜೊತೆಗೆ ಯಾವ ಯಾವ ಡೈಮೆನ್ಷನ್ ಸೈಟ್ಸ್ಗಳು ಅವೈಲೇಬಲ್ ಇದೆ?
Sir, 30 40, 30 50, 30 50 ಮತ್ತು odd dimensions available.
Okay, so ನಿಮಗೆ 30-40 ಮತ್ತು 30-50, ಸೊ ಬೇರೆ ಡೈಮೆನ್ಷನ್ಸ್ ಬೇಕು ಅಂತ ಹೇಳಿದ್ರು ಕೂಡ ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ಸೊ ಟೋಟಲ್ ಅಮ್ಯುನಿಟೀಸ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಸರ್, ಎಷ್ಟಿದೆ, ಏನೇನಿದೆ ಸರ್?
ಸರ್, ಅಮ್ಯುನಿಟೀಸ್ ಬಂದ್ಬಿಟ್ಟು ನಿಮಗೆ ಬೇಸಿಕ್ ಅಮ್ಯುನಿಟೀಸಲ್ಲಿ ನಿಮಗೆ ಆಲ್ರೆಡಿ ವಾಟರ್ ಕನೆಕ್ಷನ್ ಆಗಿದೆ, ಡ್ರೈನೇಜ್ ಕನೆಕ್ಷನ್ ಆಗಿದೆ, ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಆಗಿದೆ, ಆಲ್ರೆಡಿ ನಿಮಗೆ ಟಾರ್ ರೋಡ್ ಆಗಿದೆ, ಸ್ಟ್ರೀಟ್ ಲೈಟ್ ಆಗಿದೆ, STP ಆಗಿದೆ.
ಹಾಂ, ಎಸ್,
ಟೋಟಲ್ ಆಗಿ ನಾಲ್ಕು ಪಾರ್ಕ್ಸ್ ಬರ್ತಾ ಇದೆ, ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಬರುತ್ತೆ, ಸಿವಿಕ್ ಕಮ್ಯುನಿಟೀಸ್ ಬರುತ್ತೆ.
Okay
Over head tank already construct ಮಾಡಿದ್ದೀವಿ. ಓವರ್ ಹೆಡ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 1.5 ಲಕ್ಷ ಲೀಟ್ರ್ ಇದೆ neat total water capacity.
okay, S. ತುಂಬ ಕಡೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಲೇಔಟ್ಸ್ಗಳಲ್ಲಿ ಎಲ್ಲೂ ಕೂಡ ಓವರ್ ಹೆಡ್ ವಾಟರ್ ಟ್ಯಾಂಕ್ ಇರೋದಿಲ್ಲ, ಬಟ್ ಇಲ್ಲಿ ಇದೆ. ಆ್ಯಂಡ್ ಎಷ್ಟು ಕೆಪಾಸಿಟಿ ಇದೆ?
1.5 ಲಕ್ಷ ಲೀಟರ್ ಕೆಪಾಸಿಟಿ.
1.5 ಲಕ್ಷ ಲೀಟರ್ ಕೆಪಾಸಿಟಿ ಇದೆ. ಸೊ ವಾಟರ್ ಸ್ಟೋರೇಜ್ಗೆ 100% ನಿಮಗೆ ಯಾವಾಗಲೂ ಕೂಡ ಅವೈಲೇಬಲ್ ಇರುತ್ತೆ. ಆ್ಯಂಡ್ 24/7 ನಿಮಗೆ ವಾಟರ್ ಸಪ್ಲೈ ಮತ್ತು ಎಲೆಕ್ಟ್ರಿಸಿಟಿ ಬೇಕಾಗೇ ಇರುತ್ತೆ, because ಅದು ಒಂದು ಬೇಸಿಕ್ ನೀಡ್ ಆಗಿರುತ್ತೆ. ಆ್ಯಂಡ್ 4 ಪಾರ್ಕ್ ಈ ಒಂದು ಜಾಗದಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ನಿಮಗೆ 113 ಸೈಟ್ಗಳಲ್ಲಿ ಖಂಡಿತವಾಗ್ಲೂ ಒಂದು ಅದ್ಭುತವಾಗಿರುವಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ವೆಲ್, ಇವಾಗ ನಾನು ಲೇಔಟ್ ಎಂಟ್ರೆನ್ಸ್ ಅಲ್ಲಿ ನೋಡಿದೆ, ಆಲ್ರೆಡಿ ಒಂದು ಆರ್ಚ್ ಅಲ್ಲಿ ನೀವು BMICAPA approved ಅಂತ ಹೇಳಿ ಹಾಕಿದ್ದೀರಾ. ಸೊ BMICAPAಗೂ ಮತ್ತೆ BMRDAಗೂ ಡಿಫ್ರೆನ್ಸ್ ಏನು ಸರ್?
ಇದು BMICAP approved plus RERA approved sir. BMICAPಗೂ ನಿಮಗೆ BMRDAಗೂ ಡಿಫ್ರೆನ್ಸ್ ಏನು ಅಂತಂತಂದರೆ, ನೀವು BMRDA ಲೇಔಟ್ಸ್ಗೆಲ್ಲ ಹೋದರೆ ನಿಮಗೆ 9 ಮೀಟರ್ ರೋಡ್ಸ್ ಬರುತ್ತೆ.
ಹಾಂ,
BMICAP ಅಂತ ಬಂದಾಗ minimum 10 meter roads. 10 meter ಅಂತಂದರೆ each and every roads minimum 33 feet road ಇರುತ್ತೆ ನಿಮ್ಗೆ ಲೇಔಟಲ್ಲಿ.
okay ಓಕೆ. ಸೊ ಇವಾಗ ನಾವೇನು ನಿಂತಿದ್ದೀವಿ?
BMRDA approval ಬಂದಾಗ ನಿಮ್ಗೆ ಎಸ್ ಇದೆ ಆಲ್ the roads ಎಲ್ಲ ಎಂಟೈರ್ ಲೇಔಟಲ್ಲಿ ನೀವು ನೋಡ್ತಾ ಇರೋಂಥ ರೋಡ್ಸ್ ಎಲ್ಲ ಮಿನಿಮಮ್ 33 ಫೀಟ್ ರೋಡ್ಸ್ ಇದೆ.
ಓಕೆ
BMRDA ಅಂತ ಬಂದಾಗ ನಿಮ್ಗೆ ಮಿನಿಮಮ್ 30 ಫೀಟ್ ಬರುತ್ತೆ. ಇಲ್ಲಿ 3 ಫೀಟ್ ನಿಮ್ಗೆ ಡಿಫ್ರೆನ್ಸ್ ಬರುತ್ತೆ.
ಓಕೆ. ಆ್ಯಂಡ್ ಅದ್ರ ಜೊತೆಗೆ ಸೊ ಈ ಒಂದು ರೋಡ್ಸ್ಗಳನ್ನು ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿ ಟಾಪಿಂಗ್ ಕೂಡ ಆಗಿದೆ. ಸೊ ಇವಾಗ ಯಾವ ವರ್ಗದವರು ಈ ಒಂದು ಜಾಗದಲ್ಲಿ ಸೈಟ್ನ ತಗೊಂಡಿದ್ದಾರೆ ಮತ್ತೆ ಯಾವ ವರ್ಗದವ್ರು ತಗೊಬಹುದು ಸರ್?
ಸರ್, ಈಗ ನಮ್ಮ ಹತ್ರ ಬುಕ್ಕಿಂಗ್ ಮಾಡಿರುವಂಥ ಕಸ್ಟಮರಲ್ಲಿ ನಿಮಗೆ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, IT ಎಂಪ್ಲಾಯಿಗಳಿದ್ದಾರೆ, ಎಷ್ಟೋ ಜನ ಇಲ್ಲಿ ಕುಂಬಳಗೂಡ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ವರ್ಕ್ ಮಾಡೋರು ಇದ್ದಾರೆ.
ಓಕೆ, ಹ್ಮ್,
ಆಮೇಲೆ ಇಲ್ಲಿ ನಿಮಗೆ ಮಾರಿಗೋಡ್ ಸ್ಕೂಲಲ್ಲಿ ವರ್ಕ್ ಮಾಡೋ ಟೀಚರ್ಸ್ ತೊಗೊಂಡಿದ್ದಾರೆ, RR dental engineering ಕಾಲೇಜಲ್ಲಿ ವರ್ಕ್ ಮಾಡೋ ಪ್ರೊಫೆಸರ್ಸ್ ತೊಗೊಂಡಿದ್ದಾರೆ.
okay ಓಕೆ
ಸೊ ಅದೇ ಇದೆ ಅಂತ ಏನಿಲ್ಲ, ಎಲ್ಲ ಕೆಟಗರಿಯವರು ತೊಗೊಂಡಿದ್ದಾರೆ, ಎಲ್ಲ ಕೆಟಗರಿಯವರು ಬಂದು ಪರ್ಚೇಸ್ ಮಾಡ್ಬೋದು.
ಓಕೆ. ಸೊ ಎಲ್ಲ ವರ್ಗದವರು ಕೂಡ ನೀವು ಒಂದು ಜಾಗದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಜನ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ, ಬಹಳಷ್ಟು ಜನ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ. ಬಟ್ ಆದ್ರೆ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿರುವಂತ ಒಂದು ದುಡ್ಡು ಯಾವತ್ತಿಗೂ ಕೂಡ ಮಲ್ಟಿಪಲ್ ಆಗ್ತಾ ಹೋಗುತ್ತೆ ಹೊರತು ಯಾವತ್ತೂ ಕೂಡ ನೀವು ಡಿಪ್ರಿಸಿಯೇಷನ್ನ ಈ ಒಂದು ಜಾಗದ ಮೇಲೆ ಹಾಕಿರುವಂತ ಇನ್ವೆಸ್ಟ್ಮೆಂಟ್ ಮೇಲೆ ನೀವು ಯಾವತ್ತೂ ನೋಡೇ ಇರೋದಿಲ್ಲ. ಸೊ ಹಾಗಾಗಿ ಬಹಳಷ್ಟು ಜನ ತುಂಬಾ ತುಂಬಾ ದೊಡ್ಡ ಮನುಷ್ಯರು ಯಾರೋ ಇರ್ತಾರೆ. ಅಂಡ್ ಎಲ್ಲ ವರ್ಗದವರು ಕೂಡ ಎಲ್ಲ ಜಾಸ್ತಿ ಲ್ಯಾಂಡ್ ಮೇಲೆನೆ ಇನ್ವೆಸ್ಟ್ ಮಾಡುವಂಥದ್ದು.
ಸೊ ಇರುವಂಥ ಸೈಟ್ಸ್ಗಳೆಲ್ಲದೂ ಕೂಡ ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇರುವಂಥ ಸೈಟ್ಸು, ರೆಡಿ ಫಾರ್ ರಿಜಿಸ್ಟ್ರೇಷನ್ ಇರುವಂಥ ಸೈಟ್ಸು. ಕೆಲವರು ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇದೆ, ನಾನು ಇಮಿಡಿಯೇಟ್ ಆಗಿ ತೊಗೊಂತೀನಿ ಆ್ಯಂಡ್ ಇಲ್ಲಿ ಕನೆಕ್ಟಿವಿಟಿನೂ ಕೂಡ ಚೆನ್ನಾಗಿದೆ, ನಾನು ಮನೆ ಕಟ್ಕೊಬೇಕು ಅಂತ ಹೇಳಿ ಹೇಳೋರಿಗೆ, ಸೊ ಮನೆ ಕಟ್ಟೋರಿಗೆ ಯಾವ ರೀತಿಯಾದಂಥ ಸಹಾಯಗಳನ್ನ ಮಾಡ್ತೀರಾ?
ಸರ್, ಇವಾಗ ಯಾರಾದರೂ ನಮ್ಮ ಹತ್ರ ಪ್ಲಾಟ್ ಪರ್ಚೇಸ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ಮನೆ ಕಟ್ಟಬೇಕು ಅಂತಂತಂದರೆ ನಾವೇ ಕನ್ಸ್ಟ್ರಕ್ಷನ್ ಕೂಡ ಮಾಡಿಕೊಡ್ತೀವಿ.
ಓಕೆ, ಸೊ ನಿಮ್ಮ ಕಡೆಯಿಂದ ಕನ್ಸ್ಟ್ರಕ್ಷನ್ಗೆ ಸಹಾಯನೂ ಕೂಡ ಮಾಡ್ತೀರಾ. ಆ್ಯಂಡ್ ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇರುವಂಥ ಈ ಜಾಗದಲ್ಲಿ ನೀವು ಇಮಿಡಿಯೇಟ್ ಆಗಿ ಸೈಟ್ನ ತಗೊಂಡಾದ್ಮೇಲೆ ರಿಜಿಸ್ಟ್ರೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ srinidhi layout ಕಡೆಯಿಂದ ಅವರೇ ನಿಮಗೆ ಕನ್ಸ್ಟ್ರಕ್ಷನ್ ಕೂಡ ಹೆಲ್ಪ್ ಮಾಡ್ಕೊಡ್ತಾರೆ. ಸೊ ಬಹಳ ಜನಕ್ಕೆ ಕ್ಯೂರಿಯಾಸಿಟಿ ಏನು ಅಂತ ಹೇಳಿದ್ರೆ, ಈ ಜಾಗದ ಒಂದು ಬೆಲೆ ಎಷ್ಟು ಅಂತ ಹೇಳಿ ಬಹಳಷ್ಟು ಜನ, ತುಂಬಾ ಜನ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ಜಾಗದ ಬೆಲೆ ನೀವು ಪ್ರೀ ಡೆವಲಪ್ಮೆಂಟ್ ಹೇಳಿದ್ರೆ ಆಲ್ರೆಡಿ 2400 ಪರ್ ಸ್ಕ್ವೇರ್ ಫೀಟ್ ಇತ್ತು ಅಂತ ಹೇಳಿ. ಸೊ ಇವಾಗ ಕೆಲವು ಮಂತ್ಗಳನ್ನೇ ಅಪ್ರಿಸಿಯೇಷನ್ ಆಗಿದೆ. ಸೊ ಎಷ್ಟಿದೆ ಸರ್ ಈ ಜಾಗದ ಬೆಲೆ?
ಕರೆಂಟ್ ಪ್ರೈಸ್ ಬಂದ್ಬಿಟ್ಟು 2900 ಕೋಟ್ ಮಾಡ್ತಾ ಇದ್ದೀವಿ sir.
Okay, so within few months ಅಲ್ಲಿ ಆಲ್ಮೋಸ್ಟ್ ₹500 ಒಂದು ಅಪ್ರಿಸಿಯೇಷನ್ ನೋಡ್ತಾ ಇದ್ದೀರಾ. ಕಡಿಮೆ ಬೆಲೆನೇ ಕೊಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳಿ ಅನ್ಸುತ್ತೆ.
ಸರ್, ಡೆವಲಪ್ಮೆಂಟ್ ಇನ್ನೂ ನಡೀತಾ ಇದೆ. ಇನ್ನೊಂದು 5-10% ವರ್ಕ್ ನಮ್ದು ಕಂಪ್ಲೀಟ್ ಆಗಬೇಕು. 100% ಡೆವಲಪ್ಮೆಂಟ್ ಕಂಪ್ಲೀಟ್ ಆಯಿತು ಅಂತಂದ್ರೆ ನಾವು ಮತ್ತೆ ಪ್ರೈಸ್ ರೈಸ್ ಮಾಡ್ತೀವಿ. ಬಟ್ ಇನ್ನೂ ಅಲ್ಲಿವರೆಗೂ ಟೈಮ್ ಇದೆಯಲ್ಲ ಅಂತಂದ್ಬಿಟ್ಟು ಇನ್ನೂ ಯಾರಾದರೂ ಬುಕಿಂಗ್ ಮಾಡ್ಕೊಳ್ಳೋರು ಇದ್ರೆ ಅನುಕೂಲ ಆಗಲಿ ಅಂತ ಇವಾಗ 2900 ಕೋಟ್ ಮಾಡ್ಕೊಂಡು ಅದರಲ್ಲೂ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ.
ಓಕೆ, ಇನ್ನೇನು ಕೆಲವೇ ವರ್ಷಗಳಲ್ಲಿ I think ಈ ಒಂದು ಜಾಗನೂ ಕೂಡ ಕಂಪ್ಲೀಟ್ ಆಗಿ BBMP ಲಿಮಿಟ್ಸಿಗೆ ಬರೋದ್ರಿಂದ ನಿಮಗೆ ತುಂಬಾನೇ ಹತ್ರದಲ್ಲಿ ಸಿಟಿ ಕನೆಕ್ಟಿವಿಟಿ ಇದೆ. ಅಂಡ್ ಪ್ರತಿಯೊಂದು ಮೆಟ್ರೋ ಸ್ಟೇಷನ್ಗೂ ಕೂಡ ಬಸ್ ಸ್ಟಾಪ್ಗೂ ಕೂಡ ಈ ಒಂದು ಜಾಗ ಹತ್ರದಲ್ಲಿ ಇರೋದ್ರಿಂದ ಈ ಜಾಗದ ಬೆಲೆ ಇವತ್ತಿಗೆ 2900 per square feet. Pre development ಇವಾಗ ಜಸ್ಟ್ ₹2400 ಪರ್ ಸ್ಕ್ವೇರ್ ಫೀಟಿಗೆ ಕೊಟ್ಟಿದ್ರು. ಬಟ್ ಆದ್ರೆ ಇವಾಗ within few months of time development ಆದ ನಂತರ 2900 ಇದೆ. ಸೊ ನೀವು ತಡ ಮಾಡ್ದೇನೆ ಈ ಒಂದು ಜಾಗದ ಮೇಲೆ ಇವಾಗ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಫ್ಯೂಚರ್ ಇನ್ವೆಸ್ಟ್ಮೆಂಟ್ಗೆ ಅಂತ ಹೇಳಿ ಇಟ್ಕೊಂಡ್ರು ಕೂಡ ಡೆಫಿನೆಟ್ ಆಗಿ ಈ ಜಾಗದ ಬೆಲೆ ದುಪ್ಪಟ್ಟಾಗ್ತಾ ಹೋಗುತ್ತೆ. ಅದಲ್ಲದೆ ನೀವೇನಾದ್ರೂ ಮನೆ ಕಟ್ಕೊಂತೀರಾ ಅಂತ ಹೇಳಿದ್ರೆ Srinidhi layout is always open. ಕೆಳಗೆ ಬರ್ತಾ ಇರುವಂತ ಒಂದು ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಅಂಡ್ ಬುಕ್ ಮಾಡ್ಕೊಳ್ಳೋದಕ್ಕೆ ನೀವು ಕೇವಲ ಒಂದೇ ಒಂದು ಲಕ್ಷ ರೂಪಾಯಿ ಅಮೌಂಟನ್ನ ಪೇ ಮಾಡಿದ್ರೆ ಈ ಒಂದು ಸೈಟ್ನ ಬುಕ್ ಮಾಡ್ಕೊಬೋದು. ಆಮೇಲೆ ನೀವು ನಿಮ್ಮ ಒಂದು ಕನಸಿನ ಸೂರನ್ನ ಇಲ್ಲಿ ಕಟ್ಕೊಬೋದು. Anyway sir, thank you so much ಇಷ್ಟೊಂದು ಮಾಹಿತಿಗಳು ಕೊಟ್ಟಿದ್ದಕ್ಕೆ. And all the very best. ನಿಮಗೆ ಎಲ್ಲ ಪ್ಲಾಟ್ಸ್ಗಳನ್ನು ಕೂಡ ಕೆಲವು ಕೆಲವು ಮಿಕ್ಕಿರುವಂಥ ಒಂದು ಪ್ಲಾಟ್ಸ್ಗಳಿದೆ. ಸೊ ಅದೆಲ್ಲದನ್ನು ಕೂಡ ಕಂಪ್ಲೀಟ್ ಆಗಿ ಸೋಲ್ಡ್ ಔಟ್ ಆಗಲಿ ಅಂತ ಹೇಳಿ ಕೇಳ್ಕೊಂತೀನಿ. Thank you sir.
Thank you very much.